ಇವಾಗಿನ ಹೆಣ್ಮಕ್ಳು ತುಂಬ ಜನ ಇಷ್ಟಪಡ್ತಾರೆ ಡ್ರೆಸ್ಸಿಂಗ್ ಯೂನಿಟ್ ಸಪ್ರೇಟ್ ಆಗಬೇಕಂತೇಳಿ. ಸೊ ಇದು ಕೂಡ ಅಷ್ಟೇ, ಇದು ಕೂಡ ಕಸ್ಟಮೈಸ್ ಸಿಗುತ್ತೆ ನಿಮಗೆ. ಈವನ್ ಮಿರರ್ ಹಿಂದಗಡೆ ಬ್ಯಾಕ್ ಸ್ಟೋರೇಜ್ ಇದೆ. ಸೊ ಹಿಡನ್ ಡೋರ್ ಅಂತಂದಾಗ ಇಲ್ಲಿ ವಾಶ್ರೂಮ್ ಇದೆ ಹಿಂದಗಡೆ, ಹಾಗಾಗಿ ಇದನ್ನು ಕವರ್ ಮಾಡಬೇಕು, ಯೂನಿಕ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಸೊ ನಾವು ಇದನ್ನು ಯೂಸ್ ಮಾಡಿದ್ದೀವಿ, ಡೋರ್ಸನ್ನ ಯೂಸ್ ಮಾಡಿದ್ದೀವಿ. ಸರ್, ನಾವು ಮಾಡೋ aluminium work life time rust ಹಿಡಿಯಲ್ಲ, ಬೆಂಡಾಗಲ್ಲ, ಹುಳು ಬರಲ್ಲ, ಲೈಫ್ ಟೈಮ್ ಬಾಳಿಕೆ ಬರುತ್ತೆ. ಸರ್, ನಿಮ್ಮ ಮನೆಗೆ ಇಂಟೀರಿಯರ್ ಡಿಸೈನ್ಸನ್ನು ಮಾಡಿಸಿದ್ರೆ ಸೊ ಜನ ನಿಮಗೆ ಇದು ಮನೆನ ಅರಮನೆನ ಅಂತ ಕೇಳಬೇಕು, ಮತ್ತು ಎಷ್ಟು ಲಕ್ಷ ಖರ್ಚಾಯ್ತು, ಎಷ್ಟು ಕೋಟಿ ಖರ್ಚಾಯ್ತು ಅನ್ಬೇಕು. ಆ ಥರ ನಾವು ಕೆಲಸನ ಮಾಡ್ಕೊಡ್ತಾ ಇದ್ದೀವಿ. ಸರ್, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇಂಟೀರಿಯರ್ ಮಾಡಿಸಿದ್ಮೇಲೂ ಕೂಡ ಅದನ್ನು ಮೇಂಟೈನ್ ಮಾಡಿ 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 ಬೇಜಾರಾಗ್ತಿದೆಯಾ? ಹಾಗಿದ್ರೆ ಅಲ್ಯೂಮಿನಿಯಂ ಇಂಟೀರಿಯರ್ನ ಮಾಡಿಸಿ, ಲೈಫ್ ಟೈಮ್ ಟೆನ್ಷನ್ ಬಿಡಿ. ಸರ್, ಇಷ್ಟೆಲ್ಲ ಇಂಟೀರಿಯರ್ನ ನಿಮಗೆ ಅಲ್ಯೂಮಿನಿಯಂದಲ್ಲಿ ಮಾಡ್ಕೊಡ್ತಾ ಇದೀವಿ. ನಿಮ್ಮ ಮನೆಗೆ ಇಂಟೀರಿಯರ್ನ ಮಾಡಿಸ್ಬೇಕಂತ ಹುಡುಕ್ತಾ ಇದ್ದೀರಾ? ಹಾಗಿದ್ರೆ ಬನ್ನಿ. ಸೊ ಇಲ್ಲಿ ನೋಡಿ ಪೂಜಾ ಯೂನಿಟು, ಇಲ್ಲಿ ನೋಡಿ TV unit, and ನಿಮ್ಮ ಮನೆಗೆ ಬೇಕಾಗಿರ್ತಕ್ಕಂಥದ್ದು ಎಲ್ಲ ವಾರ್ಡ್ರೋಫ್ ಇರ್ಬೋದು, ಕಿಚನ್ ಇರ್ಬೋದು, ಆ್ಯಂಡ್ ಡ್ರೆಸ್ಸಿಂಗ್ ಯೂನಿಟ್ ಇರ್ಬೋದು, ಎಲ್ಲ ಇಲ್ಲೇ ಸಿಕ್ಕತ್ತೆ ನಿಮಗೆ. ಎಲ್ರಿಗೂ ನಮಸ್ಕಾರ, ಹೆಸರು ಹರೀಶ್ ಅಂತೇಳಿ G2 ಇಂಟೀರಿಯರ್ಸಿಂದ ಮಾತಾಡ್ತಾ ಇದ್ದೀನಿ, ಅಲ್ಯೂಮಿನಿಯಂ ಇಂಟೀರಿಯರ್ಸಿಂದ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಸೊ ಅಲ್ಯೂಮಿನಿಯಂ ಇಂಟೀರಿಯರ್ಸ್ನ ನಾವು ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಅಂದರೆ ಹೆಂಗಿರುತ್ತೆ, ಮತ್ತು ಅದರ ಲೈಫ್ ಹೆಂಗಿರುತ್ತೆ, ಅದ್ರ ಬಾಳಿಕೆ ಹೆಂಗಿರುತ್ತೆ, ಮತ್ತು ಕಾಸ್ಟ್ ಹೇಗಿರುತ್ತೆ, ಸೊ ಇದ್ರ ಬಗ್ಗೆ ಇವತ್ತು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಸೊ ನೋಡಿ, ಇದು ನಾವು ಅಲ್ಯೂಮಿನಿಯಂನ ಮಾಡಿರ್ತಕ್ಕಂಥ ಇಂಟೀರಿಯರು. ನೋಡಿದಾಗ ಅದು ನಿಮಗೆ ಅಲ್ಯೂಮಿನಿಯಂ ಅಂತ ಒಂದು ಫೀಲೇ ಬರಲ್ಲ, ಕಂಪ್ಲೀಟ್ ವುಡನ್ ಥರ ಇರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ಡಿಸೈನ್ಸ್ ಇರುತ್ತೆ. ಇದನ್ನು ನೋಡಿ, ಮೇಲ್ಗಡೆ ಇದು ಬಂದ್ಬಿಟ್ಟು ಕಂಪ್ಲೀಟ್ ಹೆಂಚನ್ನ ಹಾಕಿದ್ದೀವಿ ನಾವು. ಅಂದರೆ ಒಂದು ನ್ಯಾಚುರಲ್ ಇದನ್ನು ಕೊಡಬೇಕಂತೇಳಿ ಇಲ್ಲಿರ್ತಕ್ಕಂಥ ಸ್ಟ್ರಕ್ಚರ್ಸ್ ಎಲ್ಲ ಬಂದ್ಬಿಟ್ಟು ಕಂಟಿನ್ಯೂಸ್ ಆಗಿ ಅಲ್ಲಿ ಕಂಪ್ಲೀಟಾಗಿ ಅಲ್ಯೂಮಿನಿಯಮೇ ಇದೆ. ಸೊ ಆ್ಯಂಡ್ ಇದನ್ನು ಓಪನ್ ಮಾಡಿದ್ರೆ ನಿಮಗೆ ಕಂಪಾರ್ಟ್ಮೆಂಟ್ಸ್ ಬರುತ್ತೆ. ಇದು ಯಾವ ಸೈಜ್ ಬೇಕಂದ್ರೂ ಮಾಡ್ಬೋದು. ಸೊ ಸ್ಪೇಸು ಚಿಕ್ಕದಾಗಿದ್ದಾಗ ಚಿಕ್ಕದಾಗಿ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇದನ್ನು ಚಿಕ್ಕದಾಗಿ ಮಾಡಿದ್ದೀವಿ. ಸೊ ಇಲ್ಲಿ ನಿಮಗೆ ಪೂಜೆಗಳನ್ನ ಇಡಲಿಕ್ಕೆ ಬೇಕಾದಂಥ ಟ್ರೇ ಇರ್ಬೋದು, ಮತ್ತು ಇದ್ರ ಕೆಳಗಡೆ ಸ್ಟೋರೇಜ್ ಮಾಡಲಿಕ್ಕೆ ಡ್ರಾಯರ್ಸ್ ಇರ್ಬೋದು, ಮತ್ತು ಇವೆರಡಕ್ಕಿಂತ ಕೆಳಗಡೆ ಹೋದರೆ ಇನ್ನೂ ದೊಡ್ಡ ಸ್ಟೋರೇಜ್ ಬರುತ್ತೆ. ಇಲ್ಲೂ ನೀವು ಎಕ್ಸಸ್ ಪೂಜಾ ಐಟಮ್ಸ್ಗಳನ್ನು ಸ್ಟೋರೇಜ್ ಮಾಡಲಿಕ್ಕೆ ಬೇಕಾದಂಥ ಒಂದು ಎಲ್ಲ ಸ್ಟೋರೇಜನ್ನು ಎಲ್ಲ ಕೊಟ್ಟಿದ್ದೀವಿ. ಸೊ ಎರಡನೇದಾಗಿ ಹಾಲಲ್ಲಿ ನಾವು ನೋಡ್ತಕ್ಕಂಥದ್ದು ಒಂದು ಯೂನಿಟ್ ಅಂತಂದರೆ TV unit. So ಇದು TV unit ಕೂಡ ಅಷ್ಟೇ, ಇದು ವೆರಿ ಸಿಂಪಲ್ ಮಾಡ್ಯೂಲ್ ಅಂತ ಕರಿತೀವಿ. ಅಂದರೆ ಇದರಲ್ಲಿ ಇನ್ನೂ ಗ್ರ್ಯಾಂಡಾಗಿ ಮಾಡ್ಬೋದು, ಬಟ್ ತುಂಬ ಗ್ರ್ಯಾಂಡಾಗಿದ್ದಾಗ ಎಷ್ಟೋ ಜನ ಲೈಕ್ ಮಾಡಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು ಸಿಂಪಲಾಗಿ ಮಾಡಿದ್ದೀವಿ. ಸೊ ಇದರಲ್ಲಿ ಪ್ರೊಜೆಕ್ಷನ್ ಬರುತ್ತೆ. ಸೊ ನಿಮಗೆ ಬೇಕಂದರೆ ಸೈಡಲ್ಲಿ ರ್ಯಾಕ್ನ ಕೂಡ ಕೊಡ್ತೀವಿ. ಸೊ ಇಲ್ಲಿ ಸ್ಟೋರೇಜು ಗಿಫ್ಟ್ ಐಟಮ್ಸ್ನ ಇಡ್ಲಿಕ್ಕೆ ರ್ಯಾಕ್ ಕೊಡ್ತೀವಿ. ಕೆಳಗಡೆ ಸ್ಟೋರೇಜ್ ಬರುತ್ತೆ, ಸೆಟಪ್ ಬಾಕ್ಸ್ಗೆಲ್ಲ ಏನು ಬೇಕೋ ಅದೆಲ್ಲ ವ್ಯವಸ್ಥೆ ಇದೆ. ಥರ್ಡ್ ಬಂದರೆ ನಾವು ರೂಮ್ ಕನ್ ನೋಡ್ತೀವಿ ಅಂತಂದರೆ ವಾರ್ಡ್ರೋಫು. ಸೊ ವಾರ್ಡ್ರೋಫ್ ಇದು ಸ್ಲೈಡಿಂಗ್ ವಾರ್ಡ್ರೋಫು. ಸೊ ನಿಮ್ಗೆ ಇದರಲ್ಲಿ ಯಾವ ಥರ ಡಿಸೈನ್ಸ್ ಬೇಕಂದ್ರೂ ಕೂಡ ನಾವು ಮಾಡ್ಬೋದು. ಸೊ ನೆಕ್ಸ್ಟ್ ಇಲ್ಲಿ ನಿಮಗೆ ಡ್ರೆಸ್ಸಿಂಗ್ ಯೂನಿಟು ಇವಾಗಿನ ಕಾನ್ಸೆಪ್ಟ್ ಒಳಗಡೆ ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ನ ತುಂಬ ಜನ ಕೇಳ್ತಾರೆ, ಹಾಗಾಗಿ ಇದನ್ನು ಒಳಗಡೆ ಕೊಟ್ಟಿದ್ದೀವಿ. ಇದು ನಿಮ್ಗೆ ಹೊರಗಡೆ ಬೇಕಂದ್ರೂ ಸಿಗುತ್ತೆ, ಇಲ್ಲ ಸಪ್ರೇಟಾಗಿ ಬೇಕಂದ್ರೂ ಕೂಡ ಮಾಡ್ಬೋದು. ಒಳಗಡೆ ಸ್ಟೋರೇಜು ಆ್ಯಂಡ್ ಕಾಸ್ಮೆಟಿಕ್ಸ್ನ ಸ್ಟೋರೇಜ್ ಮಾಡಲಿಕ್ಕೆ ಬೇಕಾದಂಥ ಸ್ಟೋರೇಜ್ ಇದೆ. ಇವಾಗಿನ ಹೆಣ್ಮಕ್ಳು ತುಂಬ ಜನ ಇಷ್ಟಪಡ್ತಾರೆ ಡ್ರೆಸ್ಸಿಂಗ್ ಯೂನಿಟ್ ಸಪ್ರೇಟ್ ಆಗಬೇಕಂತೇಳಿ. ಸೊ ಇದು ಕೂಡ ಅಷ್ಟೇ, ಇದು ಕೂಡ ಕಸ್ಟಮೈಸ್ ಸಿಗುತ್ತೆ ನಿಮಗೆ. ಈವನ್ ಮಿರರ್ ಹಿಂದಗಡೆ ಬ್ಯಾಕ್ ಸ್ಟೋರೇಜ್ ಇದೆ. ಇಲ್ಲಿ ಒಂದು ಚಿಕ್ಕದೊಂದು ಟೇಬಲ್ ಸ್ಟೂಲ್ ಬರುತ್ತೆ, ಕುತ್ಕೊಂಡು ಮೇಕಪ್ ಮಾಡ್ಕೊಳ್ಳೋದಕ್ಕೋಸ್ಕರ ಅದಕ್ಕೆ ಆಪ್ಷನ್ನ ಕೊಟ್ಟಿದ್ದೀವಿ. ಇದು ಡ್ರಾಯರ್ಸ್, ಇವೆಲ್ಲ ಕಂಪ್ಲೀಟ್ ಡ್ರಾಯರ್ಸ್ ಇದೆ. ಆ ಕಿಚನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡೋಣ. ಸೊ ನೋಡಿ, ಶಟರ್ಸ್ ಆಪ್ಷನ್ನು ಕೂಡ ನಾವು ಅಲ್ಯೂಮಿನಿಯಂನಲ್ಲೇ ಮಾಡ್ಬೋದು. ಆ್ಯಂಡ್ ಇದೆಲ್ಲ ವಿಕ್ಕರ್ ಬ್ಯಾಸ್ಕೆಟು. ಸೊ PVC ಮತ್ತು ಅಲ್ಯೂಮಿನಿಯಂ ಬರುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ನಿಮಗೆ ಪ್ಯಾನ್ ಹೋಲ್ಡರ್ ಅಂತ ಬರುತ್ತೆ, ತವಾ ಹೋಲ್ಡ್ ಮಾಡೋವಂಥದ್ದು ಒಂದು ರ್ಯಾಕ್ ಇದು. ನೆಕ್ಸ್ಟ್ ಅದು ಬಿಟ್ಟರೆ ನಿಮಗೆ ಇದೆಲ್ಲ ಬ್ಯಾಸ್ಕೆಟ್ಸ್ ಬರುತ್ತೆ, SS.
ಸೊ ನೆಕ್ಸ್ಟ್ ಇದು ಸಿಂಕ್ ಯೂನಿಟು. ಸಿಂಕ್ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ನಿಮಗೆ ಡಸ್ಟ್ಬಿನ್ ಬೇಕಂದರೆ ಪ್ರೊವೈಡ್ ಮಾಡ್ಬೋದು. ಸೊ ನೆಕ್ಸ್ಟ್ ಅದಾದಮೇಲೆ ಬಾಟಲ್ ಪುಲ್ಔಟ್ ಇದೆ. ಸೊ ಇದು ಖಾಲಿ ಕಂಪಾರ್ಟ್ಮೆಂಟ್ ಕೊಟ್ಟಿದ್ದೀವಿ, because ಏನಾದ್ರು ಹೈಟ್ ಆಗಿರ್ತಕ್ಕಂಥ ಒಂದು ಸ್ಪೇಸನ್ನ, ಒಂದು ಮೆಟಲ್ಸ್ಗಳನ್ನ ಸ್ಟೋರೇಜ್ ಮಾಡಲಿಕ್ಕೆ. ಅದನ್ನು ಬಂದರೆ ಇಲ್ಲಿ ಎಸ್ ಕಾರ್ನರ್ ಬರುತ್ತೆ. ಇದು corner unit. So corner space waste ಆಗಬಾರ್ದು ಅಂದರೆ ನಾವು ಈ ಥರ ಯೂನಿಟ್ಗಳನ್ನ ಯೂಸ್ ಮಾಡೋದ್ರಿಂದ ಸೊ ಸ್ಪೇಸ್ನ ಮ್ಯಾಕ್ಸಿಮಮ್ ಯುಟಿಲೈಸ್ ಮಾಡ್ಕೋಬೋದು. ಅದು ಬಿಟ್ಟರೆ ಬ್ಯೂಟಿಫುಲ್ ಯೂನಿಟ್, ಪ್ಯಾಂಟ್ರಿ ಒಂದು ಯೂನಿಟು. ಇದೆಲ್ಲ ಬಂದ್ಬಿಟ್ಟು ಮಿಡಲ್ ಯೂನಿಟು, ಗ್ರಾಸರ್ ಯೂನಿಟ್ ಅಂತ ಕರಿತೀವಿ. ಸೊ ಇಲ್ಲಿ ನೀವು ರೆಗ್ಯುಲರ್ ಯೂಸ್ ಮಾಡ್ತಕ್ಕಂಥ ಸ್ಪೈಸಸ್ಸು, ರೆಗ್ಯುಲರ್ ಥಿಂಗ್ಸ್, ಫುಡ್ಸನ್ನು ನೀವು ಇಲ್ಲಿ ಸ್ಟೋರೇಜ್ ಮಾಡ್ಬೋದು. ಸೊ ಹಾಗಾಗಿ ಒಂದು ಸಿಂಪಲ್ ಆಗಿರ್ತಕ್ಕಂಥ ಒಂದು ಬ್ರೇಕ್ಫಾಸ್ಟ್ ಕೌಂಟರ್ನ ಮಾಡಿದ್ದೀವಿ. ಸೊ ಇದು ಹಾಲು ಮತ್ತು ಕಿಚನ್ ಮಧ್ಯದಲ್ಲಿ ಡಿವೈಡನ್ನು ಕ್ರಿಯೇಟ್ ಮಾಡುತ್ತೆ. ಇಲ್ಲಿ ಕೆಳಗಡೆ ಸ್ಟೋರೇಜ್ ಕೊಟ್ಟಿದ್ದೀವಿ. ಆ್ಯಂಡ್ ಇದು ಟೇಬಲ್ ಟಾಪು, ನೀವು ಬೇಕಾದ್ರೆ ಸ್ಟೋನ್ ಯೂಸ್ ಮಾಡ್ಬೋದು ಇದ್ರ ಮೇಲ್ಗಡೆ. ಸೊ ಇಲ್ಲಾಂದ್ರೆ ಇದ್ರ ಮೇಲೆ ಯೂಸ್ ಮಾಡ್ತೀವಿ ಅಂದ್ರೆ ಕೂಡ ಯೂಸ್ ಮಾಡ್ಕೋಬೋದು. ಮತ್ತು ಇದಕ್ಕೊಂದು ಸಿಂಪಲ್ ಡಿಸೈನ್ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ, ಹೈ ಲುಕ್ಕಾಗಿ ಕಾಣುತ್ತೆ. ಬಟ್ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ ಅಂತ ಹೋದಾಗ ಎಕ್ಸ್ಪೆನ್ಸಸ್ ಜಾಸ್ತಿ ಬರುತ್ತೆ. ಎಕ್ಸ್ಪೆನ್ಸಸ್ನ ಕಡಿಮೆ ಮಾಡ್ಬೇಕಂತೇಳಿ ಸಿಂಪಲಾಗಿ ಮಾಡಿದ್ದೀವಿ. ಅಂದರೆ ಗ್ಲಾಸ್ ಡೋರ್ಸು, ವಾರ್ಡ್ರೋಬ್ನ ಮಾಡಬೇಕು ಅನ್ನೋದು ತುಂಬ ಜನಕ್ಕೆ ಆಸೆ ಇದ್ದೇ ಇರುತ್ತೆ. ಸೊ ನಾವು ಅಲ್ಯೂಮಿನಿಯಂನಲ್ಲೇ ಲೋ ಕಾಸ್ಟಲ್ಲಿ, ಅಂದರೆ ಕಡಿಮೆ ಬಜೆಟ್ನಲ್ಲಿ ನೀವು ಗ್ಲಾಸ್ ಡೋರನ್ನು ಕೂಡ ಯೂಸ್ ಮಾಡ್ಬೋದು. ಈವನ್ ಲೈಟಿಂಗ್ ಪ್ರೊವಿಷನ್ ಕೂಡ ನಾವು ಪ್ರೊವೈಡ್ ಮಾಡ್ತೀವಿ. ಸೇಮ್ ಆಸ್ it is ಇದು ಒಂಥರ ಹೈ ಗ್ರ್ಯಾಂಡ್ ಲುಕ್ನ ಕೊಡುತ್ತೆ. ಇದು ಪ್ರೀಮಿಯರ್ ಕ್ಯಾಟಗರಿಲಿ ಮಾಡ್ತೀವಿ. ಇಲ್ಲಿ ಕೂಡ ಅಷ್ಟೇ, ಇದು ಡೋರ್ ಶಟರ್ ಆಪ್ಷನ್ ಇರುತ್ತೆ. ಇಲ್ಲೂ ಕೂಡ ಎಲ್ಲ ಕಂಪಾರ್ಟ್ಮೆಂಟ್ಸಲ್ಲೂ ಕೂಡ ನೀವು ಪ್ರೊವಿಷನ್ನ ಕೊಡ್ತೀವಿ. ಮತ್ತು ಯಾವ ಸ್ಟೈಲ್ ಬೇಕಂದ್ರೂ ನಾವು ಚೇಂಜ್ ಮಾಡ್ತೀವಿ. ಆಮೇಲೆ ತುಂಬ ಜನಕ್ಕೆ ಡೌಟ್ ಏನಂತಂದರೆ, ಸರ್ ವೆಯ್ಟ್ ತಡೆಯುತ್ತಾ ಅಲ್ಯೂಮಿನಿಯಂ ಅಂತೇಳಿ. ಸರ್ ಈಚ್ ಆ್ಯಂಡ್ ಎವ್ರಿ ರ್ಯಾಕಲ್ಲಿ ಮಿನಿಮಮ್ ಅಂದರೂ ಕೂಡ 25 to 30 kg ವೆಯ್ಟನ್ನು ನೀವು ಸ್ಟೋರೇಜ್ ಮಾಡ್ಬೋದು. ಅದು ಇನ್ನೂ ಒಂದು ವಾರ್ಡ್ರೋಬ್ ಇದೆ. ಸೊ ಅದು ಕೂಡ ಡೋರ್ ಆಪ್ಷನ್ ನಿಮ್ಗೆ ನಾರ್ಮಲ್ ಕ್ಯಾಟಗರಿ ಮಾಡಿದ್ದೀವಿ, ಅದನ್ನು ನೋಡೋಣ ಬನ್ನಿ. ಸರ್, ವಾರ್ಡ್ರೋಬ್ನಲ್ಲಿ ನಾನು ಅವಾಗಲೇ ಪ್ರೀಮಿಯಂ ಅಂತ ನಿಮ್ಗೆ ಮೆನ್ಷನ್ ಮಾಡಿದೆ. ಪ್ರೀಮಿಯಂ ಅಂತಂದರೆ ಕಲರಲ್ಲಿ ಅಷ್ಟೇ, ಕೆಲಸ ಎರಡೂ ಒಂದೇ ಇರುತ್ತೆ. ಇದು ನಾರ್ಮಲ್ ಕಲರ್, ಅಂದರೆ ಇದಕ್ಕೆ ಕಲರ್ಗೆ ಅಂತ ಎಕ್ಸ್ಟ್ರಾ ಚಾರ್ಜಸ್ ಇರಲ್ಲ. ಇದು ನಾರ್ಮಲ್ ಕಲರ್ಸ್, ಮೆಟಾಲಿಕ್ ಸೀರೀಸ್ ಅಂತ ಕರಿತೀವಿ. ಸೇಮ್ ಆಸ್ it is ನಿಮಗೆ ಎಲ್ಲ ಆಪ್ಷನ್ಸ್ ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ನಿಮ್ಗೆ ಇಲ್ಲಿ ಕಂಪ್ಲೀಟ್ ವಾರ್ಡ್ರೋಬ್ ನೋಡ್ತಾ ಇದ್ದಾರೆ, ಬಟ್ ಇದು ಕಂಪ್ಲೀಟ್ ವಾರ್ಡ್ರೋಬ್ ಇಲ್ಲ, because ಇಲ್ಲೊಂದು ಹಿಡನ್ ಡೋರ್ ಇದೆ. ಸೊ ಹಿಡನ್ ಡೋರ್ ಅಂತಂದಾಗ ಇಲ್ಲಿ ವಾಶ್ರೂಮ್ ಇದೆ ಹಿಂದಗಡೆ. ಹಾಗಾಗಿ ಇದನ್ನು ಕವರ್ ಮಾಡಬೇಕು, ಯೂನಿಕ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಸೊ ನಾವು ಇದನ್ನು ಯೂಸ್ ಮಾಡಿದ್ದೀವಿ, ಡೋರ್ಸನ್ನ ಯೂಸ್ ಮಾಡಿದ್ದೀವಿ. ಸೇಮ್ ಆಸ್ it is ಈ ಕಡೆಯೂ ಕೂಡ ಸೇಮ್ ಕಂಪಾರ್ಟ್ಮೆಂಟ್ಸು, ಕಂಪ್ಲೀಟ್ ಕಂಪಾರ್ಟ್ಮೆಂಟ್ ಕೊಟ್ಟಿದ್ದೀವಿ. ಸೊ ಇಲ್ಲಿ ನಿಮಗೆ ಹೆವಿ ಸ್ಟೋರೇಜ್ಗಳನ್ನ, ಚಿಕ್ಕ ಚಿಕ್ಕದನ್ನು ಸ್ಟೋರೇಜ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ನೀವು 365 ಡೇಸ್ ನೀರನ್ನು ಹಾಕಿ ತೊಳೆದ್ರೂ ಕೂಡ ಏನೂ ಆಗದಲ್ಲೇ ಇರ್ತಕ್ಕಂಥ ಒಂದು ಯೂನಿಟ್ ಇದು. ಸೊ ನೀವು ಕಂಟಿನ್ಯೂಸ್ ಆಗಿ ನೀರು ಬಿದ್ದರೂ ಕೂಡ ಯಾವ ಯೂನಿಟ್ ಕೂಡ ಏನೂ ಆಗಲ್ಲ. ಟೇಬಲ್ ಟಾಪ್ ಸಿಂಕ್ ಯೂನಿಟು. ಇಲ್ಲಿ ಕೆಳಗಡೆ ನಿಮಗೆ ಸ್ಟೋರೇಜ್ ಆಪ್ಷನ್ ಸಿಕ್ಕುತ್ತೆ. ಸೊ ಇಲ್ಲಿ ಕೂಡ ನೀವು ಸ್ಟೋರೇಜನ್ನು ಮಾಡ್ಕೋಬೋದು, ಕ್ಲೀನಿಂಗ್ ಐಟಮ್ಸು ಆ ಥರದನ್ನೆಲ್ಲ ಕ್ಲೋಸ್ ಮಾಡ್ಕೋಬೋದು. ಮಿರರ್ ಬೇಕಂದರೆ ಮಿರರ್ ಮಾಡ್ಬೋದು. ಆ್ಯಂಡ್ ಇದಕ್ಕೆ ನಾವು PVC louvres panelling ಮಾಡಿದ್ದೀವಿ. ಇದು ಒಂಥರ ಹೈ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ, ಮನೆಗಳಲ್ಲಿ ಮಾಡ್ಬೋದು. ಮತ್ತು ಇಲ್ಲಿಂದ ಬಂದರೆ ನೆಕ್ಸ್ಟ್ ಇಲ್ಲೊಂದು ಚಿಕ್ಕದೊಂದು ಫೋಲ್ಡಿಂಗ್ ಟೇಬಲ್. ಇವಾಗ ಬೆಂಗಳೂರಿನಲ್ಲಿ ಜಾಗ ತುಂಬ ಕಡಿಮೆ ಇರುತ್ತೆ, ಹಾಗಾಗಿ ಚಿಕ್ಕ ಜಾಗದಲ್ಲಿ ಎಲ್ಲ ಯೂಸ್ ಮಾಡ್ಕೋಬೇಕು ಅನ್ನೋ ಕಾನ್ಸೆಪ್ಟ್ ಇದ್ದೇ ಇರುತ್ತೆ. ಫೋಲ್ಡಿಂಗ್ ಟೇಬಲ್ ಮಾಡಿದ್ದೀವಿ. ಇದು ಮಲ್ಟಿಪಲ್ ಯೂಸೇಜ್ ಮಾಡ್ಬೋದು, ಬ್ರೇಕ್ಫಾಸ್ಟ್ ಆಗಿರ್ಬೋದು, ಸ್ಟಡಿ ಇರ್ಬೋದು. ಸರ್, ಈಗ 1 BHK ಅಂತಂದರೆ ಒಂದು 4 to 5 ಡೇಸಲ್ಲಿ ಮುಗಿಸ್ತೀವಿ. 2 BHK ಅಂತಂದರೆ ಒಂದು 7 to 8 ಡೇಸಲ್ಲಿ ಮುಗಿಸ್ತೀವಿ. ಒಂದು 3 BHK ಅಂತಂದರೆ ಒಂದು 12 to 15 ಡೇಸಲ್ಲಿ ಮುಗಿಸ್ತೀವಿ. ಈ ಥರ ಇರುತ್ತೆ. ನಮ್ಮಲ್ಲಿ ಪ್ರೊಫೆಷನಲ್ ವರ್ಕರ್ಸ್ ಇರ್ತಾರೆ. ಒಂದು ಸೈಟ್ ಅಂತಂದಾಗ ಒಂದು ಮ್ಯಾಕ್ಸಿಮಮ್ 3 to 4 members ಅಷ್ಟೇ ನಾವು ಬರೋದು. ಬಟ್ ಅಷ್ಟು ಜನ ಬಂದ್ರೂ ಕೂಡ ಅಷ್ಟು ಟೈಮ್ನಲ್ಲಿ ಮುಗಿಸ್ಕೊಡ್ತೀವಿ. ಸೊ ಸರ್ವೀಸು ಬಂದ್ಬಿಟ್ಟು 5 ಇಯರ್ಸ್ ಮೇಂಟೆನೆನ್ಸ್ ಫ್ರೀ ಕೊಡ್ತೀವಿ. 5 ವರ್ಷ ಮೇಂಟೆನೆನ್ಸ್, ಏನೇ ಪ್ರಾಬ್ಲಮ್ ಆದರೂ ಕೂಡ ನಾವೇ ಬಂದು ರೆಡಿ ಮಾಡ್ಕೊಡ್ತೀವಿ. ಅದಕ್ಕೆ ನಿಮ್ಗೆ ಎಕ್ಸ್ಟ್ರಾ ಚಾರ್ಜಸ್ ಮಾಡಲ್ಲ. ಲಾಫ್ಟ್ ಅಂತ ಏನು ನೋಡ್ತೀವಿ ಮೇಲ್ಗಡೆ, ಸಜ್ಜ ಮೇಲ್ಗಡೆ ಬರೋದೆಲ್ಲ ಬಂದ್ಬಿಟ್ಟು ನಿಮಗೆ ₹700 per square feet charge ಮಾಡ್ತೀವಿ. ಆ್ಯಂಡ್ ನಿಮಗೆ ಕಿಚನ್ ಕ್ಯಾಬಿನೆಟ್ಸ್ ಅಂತ ಬಂದರೆ ನಿಮ್ಮ ಕಿಚನ್ ಕ್ಯಾಬಿನೆಟ್ಸ್ ₹900 ಚಾರ್ಜ್ ಮಾಡ್ತೀವಿ.
ವಾರ್ಡ್ರೋಬ್ ಅಂತ ಬಂದಾಗ ನಿಮ್ಗೆ ಈ ಥರ ಸ್ಲೈಡಿಂಗ್ ಬೇಕಂದಾಗ ₹1250 ಮಾಡ್ತೀವಿ. ಇದು ಡಿಫಾಲ್ಟು ಡಬಲ್ ಸೈಡೇ ಬರುತ್ತೆ. ಸೊ ಇನ್ನು ಮಿಕ್ಕಿದಲ್ಲಿ ನಿಮ್ಗೆ ಆಪ್ಷನಬಲ್ ಇರುತ್ತೆ, ಡಬಲ್ ಸಿಂಗಲ್ ಆಪ್ಷನಬಲ್ ಇರುತ್ತೆ. ವಾರ್ಡ್ರೋಬ್ ಅಂತ ಬಂದಾಗ ನಿಮ್ಮ normal door shed hinges door option ತೊಗೊಂಡಾಗ ನಿಮ್ಗೆ ₹1000 ಪರ್ ಸ್ಕ್ವೇರ್ ಫೀಟ್ನ ಚಾರ್ಜ್ ಮಾಡ್ತೀವಿ. ಟಿವಿ ಯೂನಿಟ್ ಅಂತಂದರೆ ನಿಮಗೆ 850 900 ರುಪೀಸಿಂದ ಸ್ಟಾರ್ಟ್ ಮಾಡ್ತೀವಿ. ಡಿಪೆಂಡ್ಸ್ ಆನ್ ಡಿಸೈನ್, ಒಂದು 100-200 ರೂಪಾಯಿ ವೇರಿಯೇಷನ್ ಬರುತ್ತೆ. ನೀವು ಜಾಸ್ತಿ ಡಿಸೈನ್ ತೊಗೊಂಡಾಗ ಮೆಟಲ್ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ. ಸೊ ಈ ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ನಂಬರ್ನ ಯಾವ ಯಾವ ನಂಬರ್ ಬೇಕಾದ್ರೂ ಕಾಲ್ ಮಾಡಿ. ಸಮ್ ಟೈಮ್ ಏನಾದರೂ ಇನ್ನೊಂದು ಕಾಲಲ್ಲಿ ಇದ್ದಾಗ ಒಂದು ಸ್ವಲ್ಪ ಲೇಟ್ ಆಗ್ಬೋದು, ಮತ್ತೆ ನಾವೇ ಕಾಲ್ ಬ್ಯಾಕ್ ಮಾಡ್ತೀವಿ. ಸೊ ಇಲ್ಲ ಅಂತಂದರೆ ನಮ್ಮ ಆಫೀಸು ಇಲ್ಲಿ ಮಲ್ಲತಳ್ಳಿನಲ್ಲಿ ಇದೆ, 15th cross, Balaji ಲೇಔಟಲ್ಲಿದೆ, ನಿಯರ್ ಯಾವುದು RTO, Ullal RTO ಹತ್ರ ಬರುತ್ತೆ. ಇಲ್ಲ ಅಂತಂದರೆ ಈ ಕಡೆ ಬಂದರೆ ಅಂಬೇಡ್ಕರ್ ಕಾಲೇಜ್ ಇದೆ. ಸೊ ಇಲ್ಲಿ ನಾವು ಲೊಕೇಶನ್ನ ಶೇರ್ ಮಾಡ್ತೀವಿ, ಬೇಕಾದ್ರೆ ನೀವು ಬರ್ಬೋದು. ಇಲ್ಲಾಂದರೆ ಗೂಗಲಲ್ಲೂ ಕೂಡ ನೀವು ಸರ್ಚ್ ಮಾಡ್ಬೋದು. ಸೊ G2 interiors ಅಂತ ಹೊಡೆದ್ರೆ ಗೂಗಲಲ್ಲೂ ಕೂಡ ನಿಮ್ಗೆ ಲೊಕೇಶನ್ ಸಿಗುತ್ತೆ. ಆ ಲೊಕೇಶನಲ್ಲಿ ಬಂದರೆ ನಮ್ಮ ಆಫೀಸಲ್ಲಿ ನಿಮ್ಗೆ ಎಲ್ಲ ಸೆಟಪ್ಸ್ ಇರುತ್ತೆ. ನೀವು ಫಿಸಿಕಲಿ ಯೂಸ್ ಮಾಡಿ ಟೆಸ್ಟ್ ಮಾಡ್ಬೋದು. ಆ ಟೆಸ್ಟ್ ಮಾಡಿದ್ಮೇಲೆ ನಿಮ್ಗೆ ಕಾನ್ಫಿಡೆಂಟ್ ಇದ್ದಾಗ ಸೊ ನೀವು ಆರ್ಡರ್ನ ಕನ್ಫರ್ಮ್ ಮಾಡ್ಬೋದು. So thank you, thank you very much.